ಮತ್ತು ಅಷ್ಟೇ ಪಾವನ ಮೂರ್ತಿಗಳಾಗಿರುವಂಥ ಮಹಾತ್ಮ ಗುರುಪಾದೇಶ್ವರರ ಚರಿತ್ರೆಯನ್ನು ನಾವೆಲ್ಲ ನೋಡ್ಕೊಂಡು ಬರಾಕತ್ತಿದ್ದೇವೆ. ಬಹುಶಃ ಎಲ್ಲರ ಬದುಕಿನಲ್ಲಿಯೂ ಕೂಡ ಏರು ಇಳುವು ಅನ್ನುವಂಥದ್ದಿರ್ತದೆ. ಇದು ಯಾರ ಬದುಕಿನಲ್ಲಿಯೂ ಬಿಟ್ಟಿಲ್ಲ, ಧನಾಢ್ಯರ ಬದುಕಿನಲ್ಲಿಯೂ ಬಿಟ್ಟಿಲ್ಲ, ಮತ್ತು ಬಡವನ ಬದುಕಿನಲ್ಲಿಯೂ ಬಿಟ್ಟಿಲ್ಲ. ಪ್ರತಿಯೊಬ್ಬರ ಬದುಕಿನಲ್ಲಿಯೂ ನಡ್ಕೊಂಡು ಬರ್ತದೆ. ವಿಧಿ ಆಟವನ್ನು ಆಡ್ತಾ ಇರ್ತದೆ, ಆಟವನ್ನು ಆಡ್ತಾ ಇರ್ತದೆ. ನಿನ್ನೆ ಮಹಾತ್ಮರಾಗಿರ್ತಕ್ಕಂಥ ಗುರುಪಾದೇಶ್ವರ ಚರಿತ್ರೆಯನ್ನು ನಾವೆಲ್ಲ ನೋಡ್ಕೊಂಡು ಬಂದಿದ್ದೇವೆ. ಇವತ್ತೊಂದಿಷ್ಟು ಸಿದ್ಧಾರೂಢರ ಚರಿತ್ರೆಯನ್ನು ನೋಡಿಕೊಂಡು ನಾವು ಗುರುಪಾದೇಶ್ವರ ಚರಿತ್ರೆಗೆ ಬರೋಣ. ಮೊನ್ನಿನ ದಿನ ಗುರುಪಾದೇಶ್ವರರು ತಮ್ಮ ಮನೆಯಲ್ಲಿ ಶಾಸ್ತ್ರವನ್ನು ಹೇಳುವಂಥ ವೀರಭದ್ರ ಸ್ವಾಮಿಗಳು, ಆ ವೀರಭದ್ರ ಸ್ವಾಮಿಗಳು ಪಂಚಭೂತಗಳ ಬಗ್ಗೆ ಹೇಳ್ತಾ ಪೃಥ್ವಿ, ಅಪ್, ತೇಜ್, ವಾಯು, ಆಕಾಶ ಇದ್ರ ಬಗ್ಗೆ ಹೇಳ್ತಾ ಪೃಥ್ವಿ ನಾಶ ಆಗಬಹುದು, ಅಪ್ ನಾಶ ಆಗಬಹುದು, ಅಂದರೆ ನೀರು ನಾಶವಾಗಬಹುದು, ಇಲ್ದಂಗೆ ಆಗ್ಬಹುದು, ಈ ಪೃಥ್ವಿ ಎಲ್ಲ ಇಲ್ದಂಗೆ ಆಗ್ಬಹುದು, ನೀರೆಲ್ಲ ಆವಿಯಾಗಿ ಹೋಗ್ಬಹುದು, ಬೆಂಕಿಯು ಕೂಡ ಆರಿ ಹೋಗ್ಬೋದು. ಇದೆಲ್ಲವನ್ನ ಹೇಳ್ತಾ ಕೊನೆಗೆ ಅವರ ಶಾಸ್ತ್ರವನ್ನು ಕೇಳ್ತಾ ಇರ್ತಕ್ಕಂಥ ಜನವೆಲ್ಲ ಅಂತಾರ, ತಲೆ ಅಲ್ಲಾಡಿಸಿ ಸುಮ್ಮನೆ ಕುಂತು ಬಿಟ್ಟಿರ್ತಾರೆ. ನಮ್ಮ ಚರಿತ್ರ ನಾಯಕನಾಗಿರ್ತಕ್ಕಂಥ ಸಿದ್ದಪ್ಪ ಆತ ಎಲ್ಲ ಪ್ರವಚನ ಹೇಳೋದಾದ ಬಳಿಕ ಗುರುಗಳಿಗೊಂದು ಪ್ರಶ್ನೆಯನ್ನು ಬೇಡ್ತಾನೆ, ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಅಪ್ಪ ಅವರೇ, ಪೃಥ್ವಿ ನಾಶ ಆಗ್ತದೆ, ಅಪ್ಪು ನಾಶ ಆಗ್ತದೆ, ತೇಜ ವಾಯು ಎಲ್ಲ ನಾಶ ಆಗ್ತದೆ, ಅದರ ಜೊತೆಗೆ ಆಕಾಶವೂ ನಾಶ ಆಗ್ತದೆ ಅಂತ ಹೇಳಿದ್ರಲ್ಲ, ಆಕಾಶವು ನಾಶವಾದ ಬಳಿಕ ಇದು ಎಲ್ಲವೂ ಎಲ್ಲಿ ಹೊಕ್ಕತಿ ಅಂತ ಕೇಳ್ತಾರೆ. ಇದು ಎಲ್ಲವೂ ನಾಶ ಆಯ್ತು, ನಾಶವಾದ ಬಳಿಕ ಎಲ್ಲಿ ಹೋಗ್ತದ ಇದು ಎಲ್ಲ? ಆ ಸ್ವಾಮಿಗಳು ಬಹಳ ಪ್ರಾಮಾಣಿಕರಿದ್ರು, ಉತ್ತರ ಅವರಿಗೂ ಗೊತ್ತಿರಲಿಲ್ಲ. ಅವಾಗ ಆ ವೀರಭದ್ರ ಸ್ವಾಮಿಗಳು ಹೇಳ್ತಾರೆ, ಅಪ್ಪ ಇದಕ್ಕೆ ಉತ್ತರ ನನಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಪ್ರಾಮಾಣಿಕವಾಗಿ ಒಪ್ಕೊಂಡು ಬಿಟ್ರಿ, ಇದಕ್ಕೆ ಉತ್ತರ ನನಗೂ ಗೊತ್ತಿಲ್ಲ. ಇದಕ್ಕೆ ಉತ್ತರ ಹೇಳ್ಬೇಕಂದ್ರೆ ಆರನ್ನ ಮೀರಿ ಮೂರನ್ನ ತಿಳಿದಿರುವಂಥ ಆರೂಢನ ನಿನಗೆ ಹೇಳಬೇಕು. ಅಂತ ಗುರುಗಳನ್ನು ನೀನು ಹುಡುಕೊಂತ ಹೋಗಪ್ಪ. ಮೂರನ್ನ ಮೀರಿ ಆರನ್ನ ಏರಿ ಈ ರೂಢಿ ಬಿಟ್ಟು ಆ ರೂಢಿಗೆ ಹೋದಂಥ ಆರೂಢರೇ ನಿನಗೆ ಉತ್ತರ ಕೊಡ್ತಾರೆ. ಅದಕ್ಕೆ ನನ್ನಿಂದ ಸಾಧ್ಯ ಇಲ್ಲಪ್ಪ, ನೀನು ಅದಕ್ಕೆ ಅಂತ ಯೋಗ್ಯ ಗುರುವನ್ನು ಹುಡುಕ್ತಾ ನೀನು ಹೋಗು ಅಂತ ಹೇಳ್ತಾ ಇದ್ದಾರೆ. ಸಿದ್ಧನಿಗೆ ಮನೆ ಸಾಕಾಯ್ತು, ಅವನ ಮನಸ್ಸಿನ ದಿಕ್ಸೂಚಿಯೇ ಬದಲಾವಣೆ ಆಯ್ತು. ಬದಲಾವಣೆಯಾಗಿ ಸಿದ್ಧ ಅಂತಾನ, ಈ ಮನೆಯಾಗಿದ್ರೆ ನಾನು ಶುದ್ಧ ಆಗಂಗಿಲ್ಲ. ಸಿದ್ಧ ಶುದ್ಧನಾಗ್ಲಿಕ್ಕೆ ಮನೆಯನ್ನ ಬಿಡಲಿಕ್ಕೆ ಸಿದ್ಧನಾಗ್ತಾನೆ. ಮನೆಯನ್ನ ಬಿಡ್ಬೇಕು. ಅಲ್ಲೊಂದು ದೊಡ್ಡ ರೋಡ್ ಬ್ರೇಕ್ ಇತ್ತು ಅವನಿಗೆ. ಮನೆ ಬಿಡೋಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಅವ್ರ ತಾಯಿ, ಸಿದ್ಧನ ತಾಯಿ ಅವನನ್ನು ಬಿಡಲಿಕ್ಕೆ ತಯಾರಿಲ್ಲ. ಅವನನ್ನು ಬಿಟ್ಟು ಕೊಡ್ಲಿಕ್ಕೆ ತಯಾರಿಲ್ಲ. ಯಾಕಂತ ಕೇಳಿದ್ರೆ ಹಡದ ಮಗ ಹೆಂಗೆ ಬಿಡೋದು ಅಂತ ಹೇಳಿ ಚಿಂತೆಯನ್ನು ಮಾಡ್ತಾ ಇದ್ದಾಳೆ. ಹೊತ್ತು ಹೆತ್ತು ಎದೆ ಹಾಲನ್ನು ಕೊಟ್ಟು ಸಾಕಿ ಸಲಹಿ ಜೋಪಾನ ಮಾಡಿ ಜತನ ಮಾಡಿ ನನ್ನ ಮಗನನ್ನು ಹೆಂಗೆ ಬಿಟ್ಟು ಕೊಡ್ಲಿ ಅಂತೇಳಿ ಮೋಹ ಮಾಡ್ತಾ ಇದ್ದಾಳೆ ಸಿದ್ಧಾರೂಢರ ತಾಯಿಯಾಗಿರ್ತಕ್ಕಂಥ ಯಾರು? ದೇವಮಲ್ಲಮ್ಮ ಮತ್ತು ಗುರುಶಾಂತಪ್ಪನವರು. ಯಾವರು? ಚಳಕಾಪುರ. ಚಳಕಾಪುರ.
ನೋಡಿ, ಒಂದನ್ನು ಪಡಿಬೇಕಂದ್ರೆ ಒಂದನ್ನು ಕಳ್ಕೋಬೇಕಾಗ್ತದೆ ಮನುಷ್ಯ. ಒಂದನ್ನು ಪಡಿಬೇಕಂದ್ರೆ ಒಂದನ್ನು ಕಳ್ಕೋಬೇಕಾಗ್ತದೆ. ಇಲ್ಲಿ ಸಿದ್ಧಾರೂಢರು ಒಂದನ್ನು ಕಳ್ಕೊಂತಾರ, ಒಂದನ್ನು ಪಡಿತಾರ. ಏನನ್ನು ಕಳ್ಕೊಂಡ್ರು, ಏನನ್ನು ಪಡ್ಕೊಂಡ್ರು ಅಂತ ಕೇಳಿದ್ರೆ ಮೋಹ ಕಳ್ಕೊಂಡ್ರು, ಮುಕ್ತಿಯನ್ನು ಪಡ್ಕೊಂಡ್ರು, ಮುಕ್ತಿಯನ್ನು ಪಡ್ಕೊಂಡ್ರು. ಕೇಳಾಕತ್ತೀರಲ್ಲ, ಪುರಾಣ ಕೇಳಾಕತ್ತೀರಿಲ್ಲ, ಏನೋ ಸುದ್ದಿ ಮಾತಾಡಕತ್ತೀರಿ ಕಾಣಿಸ್ತದೆ. ಲಕ್ಷ್ಯ ಕೊಡ್ರಿ ಈ ಕಡೆ. ಅಲ್ಲೊಂದಿಷ್ಟು ತಾಯಂದ್ರೆ ಕುಂತಾರಲ್ಲ, ಏನು ಮಾಡಕತ್ತಾರ ಅವ್ರು? ಎಲ್ಲರೂ ಬರ್ರಿ ಈ ಕಡೆ.